ಸರ್ಕಾರ ಜಾರಿಗೊಳಿಸುತ್ತಿರುವ ವಿದ್ಯುತ್ ಖಾಸಗೀಕರಣ ಹೊಸ ಕಾನೂನು ರೈತ ವಿರೋಧಿ ನೀತಿಯಾಗಿದ್ದು, ಸರ್ಕಾರ ತಕ್ಷಣ ತಿದ್ದುಪಡಿ ಮಸೂದೆಯನ್ನ ಹಿಂದಕ್ಕೆ ಪಡೆಯಬೇಕೆಂದು ಆಗ್ರಹಿಸಿ ಭೂಮಿ ಹಕ್ಕು ಹೋರಾಟಗಾರರು ಶಿರಸಿ ತಾಲೂಕಿನ ಕಂಡ್ರಾಜಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಫೋಟೋ ಪ್ರದರ್ಶಿಸಿ ಪ್ರತಿಭಟಿಸಿದರು. ಭೂಮಿ ಹಕ್ಕು ಹೋರಾಟಗಾರ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಶಿರಸಿ ತಾಲೂಕಿನ ಕಂಡ್ರಾಜಿ ಗ್ರಾಮದಲ್ಲಿ ರೈತ ಮುಖಂಡರೊಂದಿಗೆ ಪಂಪ್ಸೆಟ್ ಮನೆ ಎದುರು ಕರ್ನಾಟಕದಲ್ಲಿ ರಾಜ್ಯದ ರೈತರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ನೀಡಿದ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರ ಫೋಟೋ ಪ್ರದರ್ಶಿಸುತ್ತಾ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರ ಸರ್ಕಾರವು ವಿದ್ಯುತ್ ತಿದ್ದುಪಡಿ ಮಸೂದೆ ಜಾರಿಗೆ ತಂದಲ್ಲಿ ಕೃಷಿ ಪಂಪ್ಸೆಟ್, ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ, ಬೀದಿ ದೀಪ, ನೀರು ಸರಬರಾಜಿಗೆ ನೀಡುತ್ತಿರುವ ವಿದ್ಯುತ್ಗೆ ಶುಲ್ಕ ಭರಿಸುವುದು ಕಡ್ಡಾಯ ಆಗುವುದರಿಂದ ರೈತ ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ತುಂಬಲಾರದಷ್ಟು ನಷ್ಟ ಉಂಟಾಗಲಿದೆ. ಈ ಕಾಯಿದೆಯು ರೈತರಿಗೆ ಮಾರಕವಾಗಿರುವುದರಿಂದ ಹಿಂದಕ್ಕೆ ಪಡೆಯುವಂತೆ ಆಗ್ರಹಿಸಲಾಗುತ್ತಿದೆ ಎಂದು ರವೀಂದ್ರ ನಾಯ್ಕ್ ಹೇಳಿದರು.
ತಿದ್ದುಪಡಿ ಮಾಡುವುದರಿಂದ ಇವತ್ತು ಎಲ್ಲಾ ರೈತರು ಸಹಿತ ವಿದ್ಯುತ್ ಪಂಪಿಗೆ ಶುಲ್ಕವನ್ನು ವಿಧಿಸುವಂತ ಪ್ರಸಂಗ ಬಂದಿದೆ. ಕೇವಲ ಪಂಪ್ ಸೆಟ್ಟಿಗೆ ಮಾತ್ರ ವಿದ್ಯುತ್ ಅಲ್ಲ, ಇವತ್ತು ಬಡ ಜನತೆಗೆ ಕೊಟ್ಟಿರುವಂತ ಕುಟೀರ ಜ್ಯೋತಿ ಇರಬಹುದು, ಇನ್ನಿತರ ಬಡ ಜನರಿಗೆ ಕೊಟ್ಟಿರುವಂತ ವಾಸ್ತವ್ಯ ವಿಮಾತಿ ಸಹಿತ ನಾವು ಕರೆಂಟ್ ಬಿಲ್ ಅನ್ನ ಕಟ್ಟಬೇಕಾಗ್ತದೆ ಮತ್ತು ಮೀಟರ್ ಅನ್ನ ಅಳವಡಿಸ್ತಾ ಇದ್ದಾರೆ. ಸರ್ಕಾರವು ಸಹಿತ ಹಿಂದೆ ಬಂಗಾರಪುರ ಯೋಜನೆ ಅಡಿಯಲ್ಲಿ ಈ ನೀರು ಸರಬರಾಜು ಮಾಡುವಂತ ಯೋಜನೆ ಸಹಿತ ಫ್ರೀಯಾಗಿ ಕರೆಂಟ್ ಅನ್ನು ಒದಗಿಸುವ ಒಂದು ಇತಿಹಾಸ ಇತ್ತು. ಈ ಒಂದು ಯೋಜನೆ ಏನ್ ತಂದಿದೆಯಲ್ಲ, ಇದು ನೂರಕ್ಕೆ ನೂರು ರೈತ ವಿರೋಧಿ ನೀತಿಯಾಗಿದೆ. ಆರ್ಥಿಕವಾಗಿ ಜನರಿಗೆ ಸಮಸ್ಯೆ ಉಂಟು ಮಾಡುವಂತ ಈ ಒಂದು ತಿದ್ದುಪಡಿಯನ್ನ ಹಿಂದಕ್ಕೆ ಪಡೆಯಬೇಕಂತ ಹೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಈಗಾಗಲೇ ರೈತರು ಅತಿವೃಷ್ಟಿ ಮತ್ತು ಬರಗಾಲದಿಂದ ಕಂಗಾಲಾಗಿ ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರವು ಈಗಾಗಲೇ ರೈತ ವಿರೋಧಿ ಮೂರು ಕಾನೂನುಗಳನ್ನ ಜಾರಿಗೆ ತಂದಿದ್ದು, ವಿದ್ಯುತ್ ತಿದ್ದುಪಡಿ ಮಸೂದೆ ಜಾರಿಗೆ ಬಂದಲ್ಲಿ ಬಡ ರೈತನ ಗಾಯದ ಮೇಲೆ ಬರೆ ಎಳೆದಂತಾಗುವುದು. ತಕ್ಷಣ ಸರ್ಕಾರ ವಿದ್ಯುತ್ ತಿದ್ದುಪಡಿ ಮಸೂದೆ ಹಿಂದಕ್ಕೆ ಪಡೆಯಬೇಕೆಂದು ಪ್ರಗತಿಪರ ರೈತ ವೆಂಕಟೇಶ್ ಬೈಂದೂರ್ ತಿಳಿಸಿದರು.
ಸಮಸ್ತ ರೈತ ಬಾಂಧವರು ಆತ್ಮಹತ್ಯೆ ಮಾಡಿಕೊಳ್ಬೇಕಾದಂತಹ ಪರಿಸ್ಥಿತಿ ಬರಬಹುದು. ಈಗಾಗಲೇ ಬೆಳೆ ನಾಶ, ಬರಗಾಲ ಮತ್ತು ಅತಿವೃಷ್ಟಿಗಳಿಂದ ರೈತರು ಕಂಗಾಲಾಗಿದ್ದ ಕಾಲದಲ್ಲಿ ಈ ಕೇಂದ್ರ ಸರ್ಕಾರ ತರುವಂತಹ ತಿದ್ದುಪಡಿ ಪ್ರತಿಯೊಬ್ಬ ರೈತನ ಪಂಪ್ ಸೆಟ್ಟಿಗೆ ವಿದ್ಯುತ್ ಬಿಲ್ ಅನ್ನು ಆಡ್ ಮಾಡುವಂತಹ ಕಾರ್ಯಕ್ರಮ ಇದು. ಇಲ್ಲಿಯವರೆಗೆ ಅನೇಕ ಸರ್ಕಾರಗಳು ರೈತರಿಗೆ ಕೊಟ್ಟಂತಹ ಸೌಲಭ್ಯ, ಗ್ರಾಮೀಣ ಭಾಗದ ಅಭಿವೃದ್ಧಿ ಕೊಟ್ಟಂತಹ ಸೌಲಭ್ಯಗಳನ್ನ ಕಿತ್ತುಕೊಳ್ಳುವಂತಹ ಯೋಜನೆ.
ಈ ಸಂದರ್ಭದಲ್ಲಿ ಪ್ರಮುಖರಾದ ಎಂಆರ್ ನಾಯ್ಕ್ ಕಂಡ್ರಾಜಿ, ಮೋಹನ್ ನಾಯ್ಕ್ ಅಂಡಗಿ, ನೆಹರು ನಾಯ್ಕ್ ಬೀಳೂರ್, ಬಿಸಿ ನಾಯ್ಕ್ ಕಲಕರಡಿ, ಸುರೇಶ್ ನಾಯ್ಕ್, ಸಿಆರ್ ನಾಯ್ಕ್, ಚಂದ್ರು ಗೊಂದಳಿ ಮತ್ತಿತರರು ಉಪಸ್ಥಿತರಿದ್ದರು.